ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Mahalaxmi vlogs in ಕನ್ನಡಗೆ ಸ್ವಾಗತ. ಇವತ್ತು ಬಾಂಗಡೆ ಮೀನಿನ ಸಾಂಬಾರ್ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗಳನ್ನು ನೋಡಿ. ಮೀನು ಸಾಂಬಾರು ಮಾಡೋದಕ್ಕಿಂತ ಮೊದಲು ನಾವು ಈ ಮೀನುಗಳನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಏಕೆಂದರೆ ಮೀನಲ್ಲಿ ತುಂಬಾ ಗಲೀಜಿರೋದ್ರಿಂದ ನಾವು ನಾಲ್ಕು ಸಲನಾದರೂ ನೀಟಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ಈ ಮೀನುಗಳಲ್ಲಿ ಎಷ್ಟು ಗಲೀಜಿದೆ ಅಂತ ತೋರಿಸ್ತೀನಿ. ಈ ಕಪ್ಪು ಕಪ್ಪಗಿರುವಂತಹ ಈ ಕೊಳೆ ಎಲ್ಲ ಹೋಗಬೇಕು, ಗಲೀಜೆಲ್ಲ. ಅಲ್ಲಿವರೆಗೂ ನಾವು ಒಂದು ನಾಲ್ಕು ಸಲ ನೀಟಾಗಿ ಉಜ್ಜಿಬಿಟ್ಟು ವಾಶ್ ಮಾಡ್ಕೋಬೇಕು. ಈ ರೀತಿಯಾಗಿ ಪ್ಲೈನ್ ವಾಟರಲ್ಲಿ ವಾಶ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾವು ರಾಗಿ ಹಿಟ್ಟನ್ನು ಸೇರಿಸ್ಕೊಂಡು ಈ ಮೀನುಗಳಿಗೆ ರಾಗಿ ಹಿಟ್ಟನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಈ ರಾಗಿ ಹಿಟ್ಟು ಹಾಕ್ಕೊಳೋ ಉದ್ದೇಶ ಏನಂತಂದರೆ ಮೀನಲ್ಲಿರುವಂತಹ ಗಲೀಜು ಮತ್ತು ಸ್ಮೆಲ್ಲು ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ ರಾಗಿ ಹಿಟ್ಟನ್ನು ಹಾಕ್ಕೊಂಡು ವಾಶ್ ಮಾಡ್ಕೋಬೇಕು. ಈ ಮಟನ್ ಚಿಕನ್ಗಳನ್ನು ಈ ವಾಶ್ ಮಾಡೋದು ತುಂಬಾ ಈಸಿ. ಒಂದು ಮೂರು ಸಲ ಸ್ವಲ್ಪ ಪುಡಿ ಉಪ್ಪನ್ನು ಹಾಕ್ಕೊಂಡು ವಾಶ್ ಮಾಡಿಕೊಂಡ್ರೆ ಈಸಿಯಾಗಿ ವಾಶ್ ಆಗುತ್ತೆ. ಆದರೆ ಫಿಶ್ಗಳಲ್ಲಿ ತುಂಬ ಗಲೀಜಿರೋದ್ರಿಂದ ಒಂದು ನಾಲ್ಕು ಸಲ ನೀಟಾಗಿ ಒಳಗಡೆ ಇರುವಂತಹ ಗಲೀಜನ್ನೆಲ್ಲ ತೆಗೆದುಬಿಟ್ಟು ವಾಶ್ ಮಾಡಬೇಕಾಗುತ್ತೆ. ಆದರೆ ಮಟನ್ ಚಿಕನ್ ಸಾಂಬಾರು ಮಾಡೋ ಪ್ರಾಸೆಸ್ಸು ಸ್ವಲ್ಪ ಲೆಂತಿಯಾಗಿರುತ್ತೆ. ಆದರೆ ಫಿಶ್ ಸಾಂಬಾರು ಮಾತ್ರ ತುಂಬಾ ಈಸಿ. ಮಸಾಲೆ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ರುಬ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಸಾಂಬಾರು ರೆಡಿಯಾಗುತ್ತೆ. ಇಷ್ಟು ಡಿಫ್ರೆನ್ಸ್ ಇದೆ ನೋಡಿ ನಾನ್ ವೆಜ್ಜಲ್ಲಿ. ಈ ಚಿಕನ್ನು ಮಟನ್ನಿಗಿಂತ ಫಿಶ್ಶು ತುಂಬಾ ಲೈಟ್ ಫುಡ್ ಅಂತ ಹೇಳ್ಬೋದು. ಏಕೆಂದರೆ ಬೇಗನೆ ಜೀರ್ಣ ಆಗುತ್ತೆ. ನಾವು ನೈಟು ಸ್ವಲ್ಪ ಲೇಟಾಗಿ ಊಟ ಮಾಡಿದರೆ ಒಂದು ಟೂ ಅವರ್ಸಲ್ಲೇ ಡೈಜೆಷನ್ ಆಗುತ್ತೆ. ಆದರೆ ಮಟನ್ನು ಚಿಕನ್ನು ಇದೆಲ್ಲ ಡೈಜೆಷನ್ ಪ್ರಾಸೆಸ್ಸು ತುಂಬ ಲೇಟಾಗಿ ಆಗುತ್ತೆ. ಏಕೆಂದರೆ ಮಟನ್ನೆಲ್ಲ ಅಷ್ಟು ಬೇಗನೆ ಜೀರ್ಣ ಆಗಲ್ಲ, ಒಂದು ನಾಲ್ಕು ಅವರಾದರೂ ಬೇಕಾಗುತ್ತೆ. ನಾವು ಊಟ ಮಾಡಿದ ಮೇಲೆ ಅದು ಜೀರ್ಣ ಆಗಬೇಕು ಅಂದರೆ ಮೂರರಿಂದ ನಾಲ್ಕು ಅವರ್ ಬೇಕಾಗುತ್ತೆ. ಈಗ ಪ್ಲೈನ್ ವಾಟ್ರಲ್ಲಿ ನೀಟಾಗಿ ವಾಶ್ ಮಾಡ್ಕೊಂಡಾದಮೇಲೆ ಈಗ ಸಾಂಬಾರಿಗೆ ಕಟ್ ಮಾಡ್ಕೊಂಡಿರುವಂಥದ್ದು ಫ್ರೈಗೆ ಉದ್ದಕ್ಕಿರುವಂಥ ಫಿಶ್ಗಳನ್ನು ಒಂದು ಸಪ್ರೇಟಾಗಿ ಪ್ಲೇಟಿಗೆ ಎತ್ತಿಟ್ಕೊಂಡೆ. ಫೈನಲಿ ಹ್ಯಾಂಡ್ ವಾಶ್ ಕೂಡ ಸಹ ಆಯಿತು. ಈಗ ಒಂದು ಸ್ಟವ್ ಆನ್ ಮಾಡಿಕೊಂಡು ಅದೇ ಒಂದು ಫ್ರೈಯಿಂಗ್ ಪ್ಯಾನಿಗೆ ಒಂದು ಚಮಚದಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕಾದ ಮೇಲೆ ಒಂದು ಗಡ್ಡೆ ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿಯನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡೆ. ನಂತರ ಇದಕ್ಕೆ ಐದರಿಂದ ಆರು ಚಮಚದಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ಒಣ ಕೊಬ್ಬರಿಯನ್ನು ಸಹ ಸೇರಿಸ್ಕೋಬೋದು, ಇದು ಆಪ್ಷನಲ್ಲು. ಈಗ ಇದಕ್ಕೆ ನಾಲ್ಕರಿಂದ ಐದು ಕಾಳುಮೆಣಸನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಎರಡು ಚಮಚದಷ್ಟು ಜೀರಿಗೆಯನ್ನು ಸೇರಿಸ್ಕೊಳ್ಳಿ.
ನಂತರ ಒಂದು ಅರ್ಧ ಇಂಚಷ್ಟು ಚಕ್ಕೆ, ಎರಡು ಲವಂಗ. ಈ ಮೀನು ಸಾಂಬಾರಿಗೆ ಮಸಾಲೆ ಅಂಶ ಸ್ವಲ್ಪ ಕಡಿಮೆ ಇರಲಿ, ಹುಳಿ ಮತ್ತು ಉಪ್ಪು ಖಾರ ಎಲ್ಲ ಸ್ವಲ್ಪ ಹದವಾಗಿರಬೇಕು, ಮಸಾಲೆ ಮಾತ್ರ ಕಡಿಮೆ ಇರಬೇಕು. ಇದನ್ನು ಹಾಕ್ಕೊಂಡು ಒಂದು ಸಲ ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಎರಡು ಚಮಚದಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಒಂದೂವರೆ ಚಮಚದಷ್ಟು ಹುಳಿ ಸಾಂಬಾರು ಪುಡಿ, ನಾವು ತರಕಾರಿ ಸಾಂಬಾರಿಗೆಲ್ಲ ಬಳಸ್ತೀವಲ್ಲ ಆ ಸಾಂಬಾರು ಪುಡಿಯನ್ನು ಹಾಕ್ಕೊಳ್ಳಿ. ನಂತರ ಒಂದು ಚಮಚದಷ್ಟು ಧನಿಯಾ ಪುಡಿ, ಮಟನ್ ಸಾಂಬಾರು ಚಿಕನ್ ಸಾಂಬಾರಿಗೆ ಯೂಸ್ ಮಾಡುವಂತಹ ಧನಿಯಾ ಪುಡಿ. ಇಷ್ಟನ್ನು ಹಾಕ್ಕೊಂಡು ಒಂದು ನಿಮಿಷ ಹುರಿದ್ಬಿಟ್ಟು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ತಣ್ಣಗಾಗಬೇಕು ಸ್ನೇಹಿತರೆ. ತಣ್ಣಗಾದಮೇಲೆ ನಾವು ಮಿಕ್ಸಿ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ವಾಶ್ ಮಾಡಿಕೊಂಡು ಈ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಇದು ತಣ್ಣಗಾದಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನಾವು ಇದಕ್ಕೆ ಹುಣಸೆ ಹಣ್ಣನ್ನು ಸೇರಿಸಿಲ್ಲ, ಈ ಮಿಕ್ಸಿ ಮಾಡೋ ಟೈಮಲ್ಲಿ ಹುಣಸೆ ಹಣ್ಣನ್ನು ಸೇರಿಸಿಲ್ಲ. ನೀವು ಹುಣಸೆ ಹಣ್ಣನ್ನು ಈ ಮಿಕ್ಸಿ ಮಾಡುವಾಗ ಸೇರಿಸ್ಕೋಬೋದು, ಇಲ್ಲ ಅಂತಂದರೆ ಸಪ್ರೇಟಾಗಿ ಒಂದು ಬೌಲಲ್ಲಿ ನೆನೆ ಹಾಕ್ಬಿಟ್ಟು ಹುಳಿಯನ್ನು ಸಾಂಬಾರಿಗೆ ಸೇರಿಸ್ಕೊಂಡು ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ತಗೊಂಡು ಒಂದು ಬೌಲಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೆನೆಯೋದಕ್ಕಿಡೋಣ. ಇದು ನೆನೆದ ಮೇಲೆ ಇದರ ರಸವನ್ನು ನಾವು ಕುದೀತಿರುವಂತಹ ಸಾಂಬಾರಿಗೆ ಸೇರಿಸ್ಕೊಂಡು ಕುದಿಸ್ಕೊಳೋದ್ರಿಂದ ಹುಳಿ ಚೆನ್ನಾಗಿ ಹೊಂದುತ್ತೆ. ಈ ಮಿಕ್ಸಿ ಮಾಡ್ಕೊಂಡು ಆಯಿತು ಸ್ನೇಹಿತರೆ. ತುಂಬ ಸಣ್ಣದಾಗಿ ಮಿಕ್ಸಿ ಮಾಡ್ಕೊಳ್ಳಿ, ತರಿ ತರಿ ಎಲ್ಲ ರುಬ್ಕೋಬೇಡಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆಯನ್ನು ಬಿಸಿಗಿಟ್ಟು ಅದಕ್ಕೆ ಒಂದು ನಾಲ್ಕು ಚಮಚದಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ಕೊಂಡು ಅದು ಚಿಟಪಟಿ ಸಿಡಿದ ಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಗಡ್ಡೆ ಈರುಳ್ಳಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಕೆಂಪು ಬಣ್ಣಕ್ಕೆ ಬರುವವರೆಗೂ ಫ್ರೈ ಮಾಡಿ ನಂತರ ನಾವು ಇದಕ್ಕೆ ರುಬ್ಕೊಂಡಿರುವಂತಹ ಮಸಾಲವನ್ನು ಸೇರಿಸ್ಕೊಳ್ಳೋಣ. ಈಗ ಈರುಳ್ಳಿ ಹೊಂಬಣ್ಣಕ್ಕೆ ಬಂದಿದೆ ಸ್ನೇಹಿತರೆ. ಈ ಸಮಯದಲ್ಲಿ ನಾವು ರುಬ್ಕೊಂಡಿರುವಂತಹ ಮಸಾಲವನ್ನು ಈ ಒಗ್ಗರಣೆಗೆ ಸೇರಿಸ್ಕೊಳ್ಳೋಣ. ಹಾಗೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಸಹ ಸೇರಿಸ್ಕೊಂಡು ಈ ಒಗ್ಗರಣೆ ಒಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಹಾಗೆ ನಾವು ಹುಣಸೆ ಹಣ್ಣನ್ನು ನೆನೆ ಹಾಕಿದ್ವಲ್ವ, ಅದರ ರಸವನ್ನು ಸಹ ಈ ಸಮಯದಲ್ಲೇ ಸೇರಿಸ್ಕೊಂಡು ಕುದಿಯೋಕೆ ಬಿಡೋಣ. ನಂತರ ಸ್ವಲ್ಪ ಸಾಂಬಾರು ಗಟ್ಟಿ ಇದೆ, ಅದಕ್ಕೋಸ್ಕರ ನಾವು ಈಗ ಸ್ವಲ್ಪ ನೀರನ್ನು ಸಹ ಸೇರಿಸ್ಕೊತಾ ಇದ್ದೀವಿ. ತುಂಬ ತೆಳು ಮಾಡ್ಕೋಬೇಡಿ, ಮೀಡಿಯಮ್ ಹದದಲ್ಲಿ ಇರಬೇಕು. ಏಕೆಂದರೆ ಫಿಶ್ ಸಾಂಬಾರು ತುಂಬ ತೆಳುವಾಯಿತು ಅಂತಂದರೆ ಫಿಶ್ಗೆ ಮಸಾಲೆ ಎಲ್ಲ ಹಿಡ್ಕೊಳಲ್ಲ, ಅದಕ್ಕೋಸ್ಕರ ಒಂದು ಮುಚ್ಚಳವನ್ನು ಮುಚ್ಚಿ ಒಂದು ಐದು ನಿಮಿಷ ಕುದಿಸ್ಕೊಂಡಾದಮೇಲೆ ನೋಡಿ, ನೊರೆ ಇನ್ನೂ ಬತ್ತಬೇಕು ಸ್ನೇಹಿತರೆ. ಈ ನೊರೆ ಅಂಶ ಎಲ್ಲ ಕಡಿಮೆ ಆದಮೇಲೆ ನಾವು ಫಿಶ್ಗಳನ್ನು ಸೇರಿಸ್ಕೋಬೇಕಾಗುತ್ತೆ. ಇನ್ನೂ ಒಂದು ಐದು ನಿಮಿಷ ಬೇಯಿಸ್ಕೊಳೋಣ. ಈ ಟ ನೀವು ಫಿಶನ್ನು ಸೇರಿಸ್ಕೊಳೋದಕ್ಕಿಂತ ಮೊದಲು ಉಪ್ಪು ಖಾರ ಹುಳಿ ಎಲ್ಲ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಕರೆಕ್ಟ್ ಇತ್ತು ಅಂದರೆ ನೀವು ಫಿಶನ್ನು ಸೇರಿಸ್ಕೋಬೋದು. ಅಥವಾ ಹುಳಿ ಅಂಶ ಉಪ್ಪು ಏನಾದರೂ ಬೇಕು ಅಂದರೆ ಆ ಟೈಮಲ್ಲಿ ನೀವು ಸೇರಿಸ್ಕೊಂಡು ನಂತರ ನೀವು ಫಿಶ್ಗಳನ್ನು ಸೇರಿಸ್ಕೊಳ್ಳಿ. ಈಗ ಎಲ್ಲ ಮೀನುಗಳನ್ನು ಈ ಸಾಂಬಾರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಇನ್ನೊಂದು ವಿಷಯ ಸ್ನೇಹಿತರೆ, ನಾವು ಮೀನು ಸಾಂಬಾರನ್ನು ಮಾಡುವಾಗ ಆದಷ್ಟು ನಾವು ಮರದ ಚಮಚಗಳನ್ನು ಬಳಸಿದ್ರೇ ಉತ್ತಮ. ಏಕೆಂದರೆ ಸ್ಟೀಲ್ ಚಮಚವನ್ನು ಬಳಸಿದರೆ ನಾವು ತಿರುಗಿಸುವಾಗ ಫಿಶ್ಶು ಬೇಗನೆ ಮುರಿದೋಗುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಫಿಶ್ಗಳನ್ನು ಈ ಸಾಂಬಾರೊಂದಿಗೆ ಈ ರೀತಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಕುದಿಸ್ಕೊಳೋಣ. ಅಂದರೆ ಒಂದು ಕುದಿ ಬರೋವರೆಗೂ ಮಾತ್ರ ಕುದಿಸ್ಕೊಳೋಣ. ಹೈ ಫ್ಲೇಮಲ್ಲಿ ಇಡಬೇಡಿ ಸ್ನೇಹಿತರೆ, ಏಕೆಂದರೆ ಹೈ ಫ್ಲೇಮಲ್ಲಿಟ್ಟರೆ ಫಿಶ್ ಎಲ್ಲ ಸೊಪ್ಪು ಥರ ಬೆಂದೋಗ್ಬಿಡುತ್ತೆ. ಅದಕ್ಕೆ ಈಗ ನೋಡಿ ಒಂದು ಕುದಿ ಬಂದಿದೆ. ಈಗ ಫಿಶ್ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳೋಣ. ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಫಿಶ್ಶು ನೀಟಾಗಿ ಬೆಂದಿದೆ, ತುಂಬ ಜಾಸ್ತಿ ಬೆಂದಿಲ್ಲ, ಕರೆಕ್ಟ್ ಹದದಲ್ಲಿ ಬೆಂದಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈ ಮೀನು ಸಾಂಬಾರು ಬಿಸಿ ಇದ್ದಾಗನೇ ಒಂದು ರೀತಿಯಾದ ಟೇಸ್ಟ್ ಇರುತ್ತೆ. ಇದೇ ಸಾಂಬಾರು ನಾವು ನಾಳೆ ಬೆಳಿಗ್ಗೆ ಊಟ ಮಾಡುವಾಗ ಇದರ ಟೇಸ್ಟು ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಈ ರೀತಿಯಾದಂತಹ ವ್ಯತ್ಯಾಸ ನಿಮಗೆ ಕಂಡಿದೆಯಾ ಅಂತ ಈ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈಗ ಒಂದು ಕಡೆ ಮುದ್ದೆ ಮತ್ತು ಇನ್ನೊಂದು ಕಡೆ ಫಿಶ್ ಫ್ರೈಯನ್ನು ಮಾಡ್ತಾಯಿದ್ದೀನಿ. ಇದು ತವಾ ಫ್ರೈ ಮಾಡ್ತಾ ಇರೋದು. ಈ ಫಿಶ್ ಫ್ರೈನ ರೆಸಿಪಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಫಿಶ್ ಫ್ರೈದ ರೆಸಿಪಿನ ವಿಡಿಯೋಗಳನ್ನು ಮಾಡಿ ಹಾಕ್ತೀನಿ. ತವಾ ಫ್ರೈ ತುಂಬ ಚೆನ್ನಾಗಿರುತ್ತೆ ಫಿಶ್ಗಳಲ್ಲಿ. ಹಾಗೆ ಬಾಂಗಡೆ ಮೀನು ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಸಾಂಬಾರಾಗಿರ್ಬೋದು, ಫ್ರೈ ಆಗಿರ್ಬೋದು, ತುಂಬ ರುಚಿಯಾಗಿರುತ್ತೆ. ನೀವು ಮೀನು ಸಾಂಬಾರು ಜೊತೆಗೆ ಅಲ್ಲ, ಬೇಳೆ ಸಾಂಬಾರು ಜೊತೆಗೆ, ರೈಸ್ ಜೊತೆಗೆ ಈ ಬಾಂಗಡೆ ಮೀನು ಅಥವಾ ಯಾವುದೇ ಒಂದು ಫಿಶ್ ಆಗಿರ್ಬೋದು ಫ್ರೈ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಈಗ ಮುದ್ದೆ ಕೂಡ ಆಗಿತ್ತಲ್ವ, ಈಗ ನಾನು ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಸಾಂಬಾರು ತಿಕ್ನೆಸ್ ನೋಡಿ, ಹಾಗೆ ಫಿಶ್ಶು ನೋಡಿ ಎಷ್ಟು ಹದವಾಗಿ ಕರೆಕ್ಟಾಗಿ ಬೆಂದಿದೆ. ಸಾಂಬಾರು ಅಷ್ಟೇ ಇಷ್ಟು ತಿಕ್ಕು ತಿಕ್ಕಾಗಿರಬೇಕು, ಇಲ್ಲ ಅಂದರೆ ಸಾಂಬಾರು ಫಿಶ್ಶು ಟೇಸ್ಟು ಸಿಗೋದಿಲ್ಲ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ ಫಿಶ್ ಫ್ರೈ ಮತ್ತು ಬಾಂಗಡೆ ಮೀನಿನ ಸಾಂಬಾರು. ನೀವು ಕೂಡ ಟ್ರೈ ಮಾಡಿ ಈ ಫಿಶ್ ಸಾಂಬಾರು ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ಊಟ ಎಲ್ಲ ಮುಗಿಸಿ ಆದಮೇಲೆ ನೆಕ್ಸ್ಟ್ ನಾನು ಕಿಚನನ್ನು ಕ್ಲೀನ್ ಮಾಡೋದಕ್ಕೆ ಅಂತ ಬಂದೆ. ಕಿಚನೆಲ್ಲ ತುಂಬ ಮೆಸ್ಸಿಯಾಗಿತ್ತು, ಪಾತ್ರೆಗಳೆಲ್ಲ ಆ ಕಡೆ ಈ ಕಡೆ ಆಗಿತ್ತು. ಹಾಗೆ ನಾನ್ ವೆಜ್ ಮಾಡಿದಾಗ ಸ್ವಲ್ಪ ಸ್ಮೆಲ್ ಕೂಡ ಇರುತ್ತೆ, ಅದು ಫಿಶಲ್ಲಿ ತುಂಬಾ ಸ್ಮೆಲ್ಲು. ಕೆಲವೊಬ್ಬೊಬ್ಬರು ಫಿಶ್ ಸ್ಮೆಲ್ ಅಂದ್ರೇ ಆಗಲ್ಲ ಅಂತ ಹೇಳ್ತಾರೆ. ಅಂಥವ್ರಿಗೆ ನಾನು ಈ ವಿಡಿಯೋದಲ್ಲಿ ಒಂದು ಟಿಪ್ಸನ್ನು ಕೊಡೋದಕ್ಕೆ ನಾನು ಈ ಲಾಗನ್ನು ಕಂಟಿನ್ಯೂ ಮಾಡಿದೆ. ಈ ವಿಡಿಯೋನ ಕೊನೆಯವರೆಗೂ ನೋಡಿ ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ. ನಾನಿಲ್ಲಿ ಒಂದು ಟಿಪ್ಸನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನಮಗೆ ಈ ಫಿಶ್ ಸ್ಮೆಲ್ ಅಂದ್ರೇ ಆಗೋದಿಲ್ಲ ಅಂತ ಹೇಳ್ತಾರೆ ಅಂಥವರು ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಸ್ಮೆಲ್ ಅಂದರೆ ಫಿಶ್ ಸ್ಮೆಲ್ಲೇ ಅಲ್ಲ, ಏನೇ ಬ್ಯಾಡ್ ಸ್ಮೆಲ್ಲು ಆಯಿತು ಅಂದರೂ ಮನೆಯಲ್ಲಿ ನಾವು ಇದೊಂದು ಟಿಪ್ಸನ್ನು ಫಾಲೋ ಮಾಡಿದರೆ ಸ್ಮೆಲ್ಲನ್ನು ಅವಾಯ್ಡ್ ಮಾಡ್ಬೋದು. ಈ ಹೋಮ್ ಮೇಡ್ ಲಿಕ್ವಿಡನ್ನು ಬಳಸ್ಕೊಂಡು ಶೆಲ್ಫು, ಟೈಲ್ಸು ಹಾಗೆ ಸ್ಟವನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡೆ.
ಈಗ ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಸ್ಟವ್ ಮೇಲಿಡೋಣ. ಈಗ ಸ್ಟವ್ ಆನ್ ಮಾಡಿಕೊಂಡು ಈ ಪಾತ್ರೆ ಒಳಗಡೆ ನಿಂಬೆಹಣ್ಣಿನ ರಸ ಮತ್ತು ನಿಂಬೆಹಣ್ಣಿನ ಸಿಪ್ಪೆ ಸಮೇತ ಹಾಕೋಣ. ಇದಕ್ಕೆ ನಾವು ಒಂದು ಚಮಚದಷ್ಟು ಕಂಫರ್ಟನ್ನು ಕೂಡ ಸೇರಿಸ್ಕೋಬೇಕು. ಕಂಫರ್ಟ್ ಹಾಕಿರುವ ಕ್ಲಿಪ್ಪಿಂಗು ಮಿಸ್ ಆಗಿದೆ ಸ್ನೇಹಿತರೆ. ಈಗ ಇನ್ನೊಂದು ಕಡೆ ನಾನು ಕೆಟಲಲ್ಲಿ ನೀರನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ, ಈ ನೀರು ಕಾಯೋಕೆ ಇಟ್ಟಿದ್ನಲ್ವ ಕಂಫರ್ಟ್ ಹಾಕ್ಬಿಟ್ಟು, ಅದು ಕುದಿ ಬರ್ತಾ ಇದೆ. ಈ ಕುದಿ ಬಂದಾಗ ಇದರ ಆವಿ ಮತ್ತು ಇದರ ಸ್ಮೆಲ್ಲೆಲ್ಲ ಮನೆ ತುಂಬ ಹರಡ್ಕೊಳುತ್ತೆ. ಆಗ ಈ ಫಿಶ್ಶಿಂದಾಗಿರ್ಬೋದು, ಬೇರೆ ಯಾವುದೇ ಬ್ಯಾಡ್ ಸ್ಮೆಲ್ ಆಗಿರ್ಬೋದು ಅವಾಯ್ಡ್ ಆಗುತ್ತೆ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿ ಸ್ಮೆಲ್ಲನ್ನು ಕಡಿಮೆ ಮಾಡ್ಬೋದು. ಈಗ ಕೆಟಲಲ್ಲಿ ಕಾಯಿಸಿರುವ ನೀರನ್ನು ಕೂಡ ನಾನು ಸಿಂಕಿಗೆ ಹಾಕ್ತಾಯಿದ್ದೀನಿ. ಏಕೆಂದರೆ ಸಿಂಕಲ್ಲಿ ಏನೇ ಬ್ಯಾಡ್ ಸ್ಮೆಲ್ ಬಂದ್ರೂ ಸಹ ಈ ಬಿಸಿ ನೀರು ಹಾಕೋದ್ರಿಂದ ಬ್ಯಾಡ್ ಸ್ಮೆಲ್ ಕೂಡ ಅವಾಯ್ಡ್ ಆಗುತ್ತೆ. ಈ ಟಿಪ್ಸನ್ನು ಫಾಲೋ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.